ಮುಂಡಗೋಡದಲ್ಲಿ ಬಸವ ಸಂಸ್ಕೃತಿ ಅಭಿಯಾನ ಸಾಂಸ್ಕೃತಿಕ ವೈಭವ ಅನಾವರಣ. ಸಹಸ್ರಾರು ಜನರು ಆಡುವ ಮಾತು, ಮನಸ್ಸು, ಬುದ್ಧಿ, ನಡೆ, ನುಡಿ ಒಂದಾಗಿದ್ದರೆ ಅದು ಮಂತ್ರವೂ ಆಗುತ್ತದೆ, ಜ್ಯೋತಿರ್ಲಿಂಗವೂ ಆಗುತ್ತದೆ. ದಾರಿ ತಪ್ಪಿದರೆ ಸೂತಕವಾಗುತ್ತದೆ. ಹಾಗಾಗಿ ಮಾತನ್ನು ಸೂತಕ ಮಾಡಿಕೊಳ್ಳಬಾರದು ಎಂದು ತರಳಬಾಳ ಸಂಸ್ಥಾನ ಶಾಖಾ ಮಠ ಸಾನಿಹಳ್ಳಿಯ ಪಂಡಿತರಾಧ್ಯ ಶಿವಾಚಾರ್ಯರು ಹೇಳಿದರು. ವಿಶ್ವಗುರು ಬಸವೇಶ್ವರರನ್ನು ರಾಜ್ಯ ಸರ್ಕಾರ Kannada ನಾಡಿನ ಸಾಂಸ್ಕೃತಿಕ ನಾಯಕ ಎಂದು ಘೋಷಣೆ ಮಾಡಿ ಒಂದು ವರ್ಷ ಪೂರ್ಣಗೊಂಡಿರುವ ಹಿನ್ನೆಲೆಯಲ್ಲಿ ಶನಿವಾರ ಸಂಜೆ ಇಲ್ಲಿಯ ವಿವೇಕಾನಂದ ಬಯಲು ಮಂದಿರದಲ್ಲಿ ಜಿಲ್ಲಾ ಮಟ್ಟದ ಬಸವ ಸಂಸ್ಕೃತಿ ಅಭಿಯಾನ ಸಾನ್ನಿಧ್ಯ ವಹಿಸಿ ಮಾತನಾಡಿದರು. ನಾವೆಲ್ಲರೂ ಮಾನವರು ಎಂಬ ಭಾವನೆ ಪ್ರತಿಯೊಬ್ಬರಲ್ಲಿ ಬಂದರೆ ಮಾತ್ರ ಸಮಾಜದಲ್ಲಿ ಸಮಾನತೆ ಎಂಬುದು ತಾನಾಗಿ ಬರುತ್ತದೆ. ಆದರೆ ಇಂದಿನ ಸ್ಥಿತಿ ನೋಡಿದ್ರೆ ಎಲ್ಲಿಯೂ ಸಮಾನತೆ ಕಾಣುತ್ತಿಲ್ಲ. ಹನ್ನೆರಡನೆಯ ಶತಮಾನದಲ್ಲಿ ನಡೆದ ಬದಲಾವಣೆ ಕ್ರಾಂತಿಯಿಂದ ಬಸವಣ್ಣನವರು ಸಾಂಸ್ಕೃತಿಕ ನಾಯಕರಾದರು ಎಂದರು. ಬಸವ ಸಂಸ್ಕೃತಿ ಅಭಿಯಾನದ ಜಿಲ್ಲಾಧ್ಯಕ್ಷ ಮಾಜಿ ಶಾಸಕ ವಿಎಸ್ ಪಾಟೀಲ್ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಆಚರಿಸಲಾಗುವ ಬಹಳಷ್ಟು ಜಯಂತಿಗಳು ಒಂದೊಂದು ಸಮಾಜಕ್ಕೆ ಮಾತ್ರ ಸೀಮಿತ ಎಂಬ ಭಾವನೆ ಇರುತ್ತದೆ. ಆದರೆ ಎಲ್ಲ ಸಮಾಜದ ಮುಖಂಡರನ್ನು ಒಂದು ಕಡೆ ಸೇರಿಸುವ ಉದ್ದೇಶದಿಂದ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಹೇಳಿದರು. ಶಾಸಕ ಶಿವರಾಂ ಹೆಬ್ಬಾರ್ ಮಾತನಾಡಿ, ಜೀವನದಲ್ಲಿ ಮುಂದೆ ಗುರಿ, ಹಿಂದೆ ಗುರು ಇರಬೇಕು. ಗುರು ಇಲ್ಲದಿದ್ದರೆ ಗುರಿ ತಲುಪಲು ಸಾಧ್ಯವೇ ಇಲ್ಲ. ದೊಡ್ಡ ಹತ್ತನೇ ಶತಮಾನದಲ್ಲಿ ಮನುಕುಲಕ್ಕೆ ಸನಾತನ ಸಂಸ್ಕೃತಿ ಸಂದೇಶ ನೀಡಿದ ಬಸವಣ್ಣನಿಗೆ ನಮನ ಸಲ್ಲಿಸಬೇಕಾದ ಕರ್ತವ್ಯ ನಮ್ಮದು. ಇಂಥ ಸಾಂಸ್ಕೃತಿಕ ಅಭಿಯಾನ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದು ನಮ್ಮೆಲ್ಲರ ಭಾಗ್ಯ ಎಂದರು. ಕಾರ್ಯಕ್ರಮದಲ್ಲಿ ಶರಣರಲ್ಲಿ ಸೂತಕದ ವಿವರಣೆ, ಶರಣರ ಸಮ ಸಮಾಜ ಕುರಿತು ಡಾಕ್ಟರ್ ಅಶೋಕ್ ಬರಗುಂಡಿ ಉಪನ್ಯಾಸ ನೀಡಿದರು. ಈ ಸಂದರ್ಭದಲ್ಲಿ ಗದಗ್ ಡೋಂಬಾಳ್ ಯಡಿಯೂರು ಜ ಡಾಕ್ಟರ್ ತೋಂಟದಾರ್ಯ ಸಂಸ್ಥಾನದ ಸಿದ್ದರಾಮ ಶ್ರೀ ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟದ ಅಧ್ಯಕ್ಷನ
ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದ ದೇವರು,
ಕೂಡಲ ಸಂಗಮ ಬಸವಧರ್ಮ ಮಹಾಪೀಠದ ದಂಗಾ ಮಾತಾಜಿ, ಇಳಕಲ್ ಹುನಗುಂದದ ಚಿತ್ತರಗಿ ವಿಜಯ ಮಾಂತೇಶ್ವರ ಸಂಸ್ಥಾನದ ಗುರು ಮಹಾಂತ ಶಿವಯೋಗಿಗಳು, Belagavi ರುದ್ರಾಕ್ಷಿ ಮಠದ ಶ್ರೀಗಳು, ಅತ್ತಿವೇರಿ ಬಸವೇಶ್ವರಿ ಮಾತಾಜಿ ಬನವಾಸಿ ಶ್ರೀಗಳು, ಶ್ರೀಗಳು, ನಾಡಿನ ಹರ ಗುರುಚರಮೂರ್ತಿಗಳು, ಬಸವ ಸಂಸ್ಕೃತಿ ಅಭಿಯಾನ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಬಸವರಾಜ್ ಪಾಟೀಲ್, ಬಸವರಾಜ್ ಓಸಿಮಠ್ ಕಸಾಬ್ ಅಧ್ಯಕ್ಷ ವಸಂತ್ ಕೋಣಸಾಲ, ಶಿವಲಿಂಗಯ್ಯ ಅಲ್ಲಯ್ಯನವರ ಮಠ, ಶ್ರೀ ಬಸವರಾಜ್ ನಡುವಿನಮನೆ, ಎಲ್ಲಾ ಸಮಾಜದ ಸರ್ವ ಮುಖಂಡರು ಇದ್ದರು. ಬಸವರಾಜ್ ಪಾಟೀಲ್ ಸ್ವಾಗತಿಸಿದರು. ಶ್ರೀಶೈಲ್ ಐನಾಪುರ್, ಎಂಎಸ್ ಕಾರ್ಕಳ, ವರದಿ ಬಿಎಸ್ ತೋಟಯ್ಯನವರ.
ಬಸವ ಬಸವ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವ, ಸಮಾನತೆಯ ದಾರ್ಶನಿಕ ನೀಡು ನೀ ಯಶವ, ಸಮಾನತೆಯ ದಾರ್ಶನಿಕ ನೀಡು ನೀ ಯಶವ, ಬಸವ ಬಸವ.